ಸ್ಕೂಲಿಗೆ ಹೋದರೆ ಈ ಟೀಚರ್ಸ್ಗಳ ಕಾಟ, ಮನೆಗೆ ಬಂದರೆ ಈ ಅಮ್ಮನ ಕಾಟ. ಏ, ಹೋಗಮ್ಮ, ನಿಂದು ಯಾಕೋ ದಿನ ದಿನ ಜಾಸ್ತಿ ಆಗ್ತಿದೆ. ಹಿಂಗೆ ಆಡ್ತಿರು, ಒಂದಿನ ಮಧ್ಯರಾತ್ರಿ ಮನೆ ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಖಾಲಿ ಕೈಯಲ್ಲಿ ಹೋಗ್ತೀನಿ ಅನ್ಕೊಂಡಾ? ಹ್ಞೂ, ಈ TV ಫ್ರಿಜ್ನ ಒಡೆದಾಕ್ಬಿಟ್ಟೆ ಹೋಗ್ತೀನಿ. ಅಲ್ಲ, ನನ್ನ ಮೇಲೆ ಯಾಕೆ ನಿಂಗೆ ಅಷ್ಟೊಂದು ಕೋಪ? ಇರೋದೊಬ್ಳು ಮಗಳು, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಬೇಕನ್ನೋದೇ ಇಲ್ಲ. ಪಕ್ಕದ ಮನೆ ಆಂಟಿ ನೋಡು, ಅವ್ರ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ. ಮೂವಿಗೆ ಕರ್ಕೊಂಡು ಹೋಗ್ತಾರೆ, ಚಾಕ್ಲೇಟ್ ಕೊಡಿಸ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಕೇಳ್ದಾಗೆಲ್ಲ ಬಟ್ಟೆ ಕೊಡಿಸ್ತಾರೆ. ನೀನು ಇದ್ಯಾ? ಏ ಬೇಡ ಬಿಡು. ನೀನು ನನ್ನ ಬಿಟ್ಟೋದ್ರೆ ನನ್ನ ಯಾರು ನೋಡ್ಕೊತಾರೆ? ನನ್ನ ಈ ಕೆಟ್ಟ ಜೀವನ ನಿನ್ನ ಫೋಟೋ ನೋಡ್ತಾನೆ ಕಳೆದೋಗ್ಲಿ. ಸ್ಕೂಲಿಗೆ ಹೋದರೆ ಈ ಟೀಚರ್ಸ್ಗಳ ಕಾಟ, ಮನೆಗೆ ಬಂದರೆ ಈ ಅಮ್ಮನ ಕಾಟ. ಥೂ ಅಮ್ಮ, ನಿನ್ ದಿನ ದಿನ ಜಾಸ್ತಿ ಆಗ್ತಿದೆ. ಹಿಂಗೆ ಆಡ್ತಿರು, ಒಂದಿನ ಮಧ್ಯರಾತ್ರಿ ಮನೆ ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಹ್ಞೂ, ಖಾಲಿ ಕೈಯಲ್ಲಿ ಹೋಗ್ತೀನಿ ಅನ್ಕೊಂಡ್ಯಾ? ಹಾಂ, ಈ TV ಫ್ರಿಜ್ನ ಒಡೆದಾಕ್ಬಿಟ್ಟೆ ಹೋಗ್ತೀನಿ. ಅಲ್ಲ, ನನ್ನ ಮೇಲೆ ಯಾಕೆ ನಿಂಗೆ ಅಷ್ಟೊಂದು ಕೋಪ? ಇರೋದೊಬ್ಳು ಮಗಳು, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಬೇಕನ್ನೋದೇ ಇಲ್ಲ. ಅಲ್ಲ, ಪಕ್ಕದ ಮನೆ ಆಂಟಿ ನೋಡು, ಅವ್ರ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ. ಕೇಳಿದಾಗೆಲ್ಲ ಶಾಪಿಂಗ್ ಕರ್ಕೊಂಡು ಹೋಗ್ತಾರೆ, ಮೂವಿ ಕರ್ಕೊಂಡು ಹೋಗ್ತಾರೆ, ಡ್ರೆಸ್ ಕೊಡಿಸ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಚಾಕ್ಲೇಟ್ ಕೊಡಿಸ್ತಾರೆ. ನೀನು ಇದ್ಯಾ? ಏ, ಹೋಗಮ್ಮ. ಆದರೂ ಬೇಡ ಬಿಡು. ನೀನು ನನ್ನ ಬಿಟ್ಟೋದ್ರೆ ನನ್ನ ಯಾರು ನೋಡ್ಕೊತಾರೆ? ನನ್ನ ಈ ಕೆಟ್ಟ ಜೀವನ ನಿನ್ನ ಫೋಟೋ ನೋಡ್ತಾನೆ ಕಳೆದೋಗ್ಲಿ. ನಾನು ಮಾಡಿರೋ ಆ್ಯಕ್ಟಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Navilu Filmy Academyನ ಸಬ್ಸ್ಕ್ರೈಬ್ ಮಾಡಿ. Thank you.